ಈಗ ನೋಡ್ರಿ, ನಮ್ಮ ಮಮ್ಮಿಯರು ಬೋಂಡಾ ಮಾಡಾಕತ್ತಾರ್ರಿ. ಲೈಟ್ ಐತ್ರಿ. ಮಸ್ತಾಗಿ ಬೋಂಡಾ ರೆಡಿ ಆಗಾಕತ್ತಾವ ನೋಡ್ರಿ ಇಲ್ಲೇ.
ಹ್ಞೂ.
ಮತ್ತು ಈ ಕಡೆ ಇಲ್ಲೇ ಇಡ್ಲಿ ರೆಡಿ ಆಗಾಕತ್ತಾವ್ರಿ. ಅಲ್ಲೇ ಒಂದು ಒಬ್ಬೆ ಹಾಕ್ಯಾರಿ, ಬೋಂಡಾ ಹಾಕಿ ಇದು ಮಾಡ್ಯಾರಿ. ಇಲ್ಲೇ ಏನೋ ಒಂದು ಸ್ವೀಟ್ ಮಾಡ್ಯಾರಿ, ನಾವು ನಿಮ್ಗೆ ಆಮೇಲೆ ತೋರಿಸ್ತೀವಿ ರೀ.
ಅದು ಏನಂತ ಹೇಳಲ್ರಿ, ಆಮೇಲೆ ತೋರಿಸ್ತೇವ್ರಿ ಫ್ರೆಂಡ್ಸ.
ಈಗ ನೋಡ್ರಿ, ಇಲ್ಲೇ ಬೋಂಡಾ ಅಂಕ್ರು ಮಸ್ತಾಗಿ ರೆಡಿ ಆಗಕತ್ತಾವ್ರಿ.
ಇಡ್ಲಿ, ಚಟ್ನಿ, ಬೋಂಡ, ಚಟ್ನಿಗನ್ನ ಎಲ್ಲ ಹುರಿದಿಟ್ಟಿನ್ರಿ.
ಮತ್ತು ಇಲ್ಲೇ ಚಟ್ನಿಗೆ ಇಲ್ಲೆಲ್ಲ ಹುರಿದಿಟ್ಟಾರ. ಇದನ್ನೀಗ ಮಿಕ್ಸಿ ಹಾಕೋಬೇಕ್ರಿ.
ಸಾಂಬಾರು ಐತೆ.
ಸಾಂಬಾರು ಐತ್ರಿ. ಇಲ್ಲೇ ಇಡ್ಲಿ ಹಿಟ್ಟು ಐತ್ರಿ. ಇದು ಕೊಬ್ಬರಿ ಹುರಿ ಕೊಬ್ಬರಿ ರೀ, ಮಿಕ್ಸಿ ಹಾಕ್ಬೇಕ್ರಿ ಚಟ್ನಿಗೆ.
ಚಟ್ನಿ ಚಟ್ನಿ ಇದಕ್ಕೆ
ಇದು ಇಡ್ಲಿ ಹಿಟ್ಟು ರೀ, ಇದು ಇಡ್ಲಿ ಹಿಟ್ಟು ರೀ. ಈಗ ನೋಡ್ರಿ, ಇಷ್ಟಂಕ್ರ ಅಡಿಗೆ ರೆಡಿ ಆಗೈತ್ರಿ. ಅವತ್ತು ಏನೋ ಒಂದು ಸ್ವೀಟ್ ಮಾಡ್ಯಾರ ನಮ್ಮ ಮಮ್ಮಿಯಾರು. ಇಲ್ಲಿ ನೋಡ್ರಿ, ಬೋಂಡ ಅಂಕ್ರು ಕ್ರಿಸ್ಪಿಯಾಗಿ ಮಸ್ತಾಗಿ ರೆಡಿ ಆಗ್ಯಾವ್ರಿ. ಇದು ಫಸ್ಟ್ನ ಒಬ್ಬೆ ಹಾಕ್ಯಾರಿ ನಮ್ಮ ಮಮ್ಮಿಯರಾಗಲೇ. ಸುಡಕತ್ತಾವ್ರಿ ಇವು, ಸುಡ್ತಾವ್ರಿ ಮಸ್ತಾಗಿ. ಕಲರ್ ನೋಡ್ರಿ ಯಾವ ರೀತಿ ಆಗೈತೆ ಅಂತ್ರಿ.
ಅರ್ಶಿನ ಪುಡಿ ಹಾಕಿಲ್ಲ.
ಅರ್ಶಿನ ಪುಡಿ ಹಾಕಿಲ್ಲ ಅಂದ್ರೆ ನೋಡ್ರಿ, ಮಸ್ತಾಗಿ ಕಲರ್ ಬಂದಾವ್ರಿ. ಇಲ್ಲೇ ಈಗ ಇನ್ನೊಂದು ಒಬ್ಬೆ ಹಾಕ್ತಾರೆ ನೋಡ್ರಿ. ಅದು ಸ್ವೀಟ್ ಏನಂತ ನಾವು ನಿಮಗೆ ಹೇಳಲ್ರಿ, ಎಲ್ಲೈತ್ರಿ. ಈಗ ನೋಡ್ರಿ, ನಮ್ದಂಕ್ರು ಊಟ ರೆಡಿ ಆಗಾಕತ್ತೈತ್ರಿ. ಇಲ್ಲೇ ನಮ್ಮ ಮಮ್ಮಿಯಾರ ಹಾಕಿ ಕೊಡಕತ್ತಾರ್ರಿ. ಇಲ್ಲಿದಾರ ನೋಡ್ರಿ, ನಮ್ಮ ಮಮ್ಮಿಯಾರ ಹಾಕಿ ಕೊಡಕತ್ತಾರ್ರಿ ಎಲ್ಲ.
ಏನೇನು ಊಟ ಅಂತ ಹೇಳ.
ಏನೇನು ಊಟ ಅಂದ್ರೆ ಇವು ಸ್ವೀಟ್ ಅಂದ್ವಲ್ರಿ ನಾವು ಆಗಲೇ, ಅದು ಏನಂದ್ರೆ ಗುಲಾಬ್ ಜಾಮ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಗುಲಾಬ್ ಜಾಮ್ ಎಷ್ಟು ಮಸ್ತಾಗ್ಯಾವ್ರಿ.
ಹ್ಞೂ.
ಹೆಂಗಾಗ್ಯಾರ ಬೋಂಡ, ಇಡ್ಲಿ, ಸಾಂಬಾರು ಇಲ್ಲಿ
ಸೂಪರ್ ಆಗ್ಯಾವ.
ಬೋಂಡಾ, ಇಡ್ಲಿ ಮತ್ತು ಇಡ್ಲಿ, ಚಟ್ನಿ, ಸಾಂಬಾರೆಲ್ಲ ಐತ್ರಿ.
ಐತ್ರಿ. ಐತ್ರಿ.
ನೋಡ್ರಿ, ಇಷ್ಟೆಲ್ಲ ಊಟ ಮಸ್ತಾಗಿ ನೋಡ್ರಿ ಹೆಂಗೆ ರೆಡಿ ಆಗ್ಯಾವ. ಇಲ್ಲದ ನೋಡ್ರಿ ಗುಲಾಬ್ ಜಾಮ್.
ಎಷ್ಟು ನಿಜ, ಎಷ್ಟು ಮಸ್ತ್ ಬಂದ ನೋಡವು.
ಮೆತ್ತಗೆ ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಕರೆ ಅಂದ್ರೆ ಎಷ್ಟು ಮಸ್ತಾಗ್ಯಾವ ರೀ. ನೋಡಿದ್ರೆ ತಿನ್ಬೇಕನ್ಸುತ್ತೆ ರೀ ಇವನು. ಹಂಗತ್ತರ ಆಗ್ಯಾವ ನೋಡ್ರಿ. ನಾವೀಗ ಎಲ್ಲಾರ ಕಾಯಕತ್ತೀವಿ ರೀ ಊಟ ಮಾಡಕ್ಕೆ.
ಇಟ್ಟುಕೊಳ್ಳೇನು?
ಈತ ಇದನ್ ಸಿದ್ದು.
ಹಾಂ, ಇದೇ ಸಿದ್ದಂದ್ರಿ.
ಹ್ಞೂ.
ಇದು ಇದು ತಿನ್ನಿರಿ. ಹ್ಞೂ ಉಂಡ್ರಿ. ಎಲ್ಲಾರನ್ನೂ ಊಟ ಮಾಡಕ್ಕರಿ. ಜಾಮೂನ್ ತಿನ್ಸಿದ್ದು.
ಊಟ ಮಾಡೋಕೆ ಎಲ್ಲರೂ ಬರ್ರಿ. ಗುಲಾಬ್ ಜಾಮೂನು, ಇಡ್ಲಿ ಮತ್ತು ಬೋಂಡ,
ಸಾಂಬಾರು,
ಸಾಂಬಾರು, ಚಟ್ನಿ.
ಆ ಜಾಮೂನ್ ತಿಂದಿಂದ ಆಮೇಲೆ ಸಾಂಬಾರು ಹಾಕ್ನ.
ಹ್ಞೂ ಹ್ಞೂ
ಬಾಯಾಗ ಇಟ್ಕೊಂಡ್ರಂತ್ರ ಹಂಗ ಕರಗ್ತಾವ ಅದಿಲ್ಲಮ್ಮ.
ಹ್ಞೂ, ನಿಮಗೆ ನೋಡಿದ್ರೆ ಗೊತ್ತಾಗ್ಬದ್ರಿ.
ಏ ಮಸ್ತ್ ಹುಡುಗ. ಹ್ಞೂ, ನೀವು ತಗೋರಿ.
ಹ್ಞೂ
ನಾವು ಕಡೆದ ಬ್ಯಾಡ್ರಿ, ಹಂಗೆ ಕರಗಿ ಬಿಡ್ತಾವ ನೋಡ್ರಿ.
ಇಡ್ಲಿನೂ ಸೂಪರ್ ಆಗ್ಯಾವ.
ನೋಡ್ರಿ, ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ನಮ್ಮ ಸಿದ್ದು ಊಟ ಮಾಡಕತ್ತಾನ್ರಿ ಈಗೆಲ್ಲ. ಹ್ಞೂ.
ಚಲೋ ನೋಡ್ರಿ ಫ್ರೆಂಡ್ಸ, ಹೊಸ್ದಾಗಿ ಯಾರು ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ಬ್ಲಾಗ್ ಚಾನಲ್ ನೋಡ್ರಿ, ರೀಲ್ಸ್ ವಿಡಿಯೋನು ನೋಡ್ರಿ. ಹೊಸ ಹೊಸ ಸಬ್ಸ್ಕ್ರೈಬರ್ ಬರಕತ್ತೀರಿ, ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತ್ರಿ ನನಗೆ. ಹಿಂಗೆ ನನಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೀಗ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಹಾಕ್ಲೇನ ತಡಿ, ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ಫ್ರೆಂಡ್ಸ. ಒಟ್ಟು ನೀವು ಏನ ಮಾಡಿರಿ, ನಮ್ಮ ವಿಡಿಯೋ ನೋಡಿರಿ. ಯಾಕಂತಂದ್ರೆ ಆ ವಿಡಿಯೋಲಿದ್ದ ನನಗೇನೋ ಒಂದು ವ್ಯೂಸ್ ಅಂತ ಬರ್ತೈತಿ. ಅದರಲ್ಲಿದ್ದ ನಮ್ಮ ಮುಂದೆ ಕೆಲವೊಂದು ಕಂಡೀಷನಿಗೆ ನನಗೆ ಎಲ್ಪ್ ಆಗುತ್ತೆ. ಇಷ್ಟ ನೋಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನೇ ಇದ್ದರೂ ಕಮೆಂಟ್ ಮಾಡಿರಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಹೇಳ್ರಿ. ಏನು ಅಡ್ಗೆ ಬೇಕಾ, ಮತ್ತೇನು ಯಾವ ಥರ ವಿಡಿಯೋ ಬೇಕು ಹೇಳ್ರಿ, ಕಮೆಂಟ್ ಮಾಡಿರಿ, ಮಾಡ್ತೀವಿ ನಾವು. ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.